ನೋಡ್ರಿ, ಇದು ನಮ್ಮ ಹೆಮ್ಮೆ ಸಾವಯವ ಕೃಷಿಯ Active Max, Active Gem, Active 8ಇಂದ ಏನಂತಂದ್ರೆ ಬೀಜೋಪಚಾರ ಇದು ಏನಂತಂದ್ರೆ ಸ್ಪ್ರೈ ಕೊಟ್ಟಿರ್ತಾರೆ. ಈ ಕಬ್ಬು ಏನಂತಂದ್ರೆ ಸುಮಾರು 15 ಫೀಟ್ ಮೇಲ್ಗಡೆ ಏನಂತ ಬೆಳೆದು ಬಿಟ್ಟಿದೆ. ಟೋಟಲ್ ಅದ್ರ ವಾಡಿ ಸಮೇತ ಹಿಡಿದ್ರೆ ಸುಮಾರು ಏನಂತಂದ್ರೆ 20-25 ಫೀಟ್ವರೆಗೂ ಏನಂತಂದ್ರೆ ಕಬ್ಬು ಬೆಳೆದಿರ್ತದೆ. ತಾವೆಲ್ಲ ಅಂತಂದು ಗಮನಿಸ್ಬೋದು. ಇದೇನಂತಂದ್ರೆ ಇದರಲ್ಲಿ ಯಾವುದೇ ಏನಂತಂದ್ರೆ ನಾವು ಇದು ಮಾಡ್ತಾ ಇಲ್ಲ. ಕೇವಲ ಏನಂತಂದ್ರೆ ಇದು 1 ಎಕರೆ ಕಬ್ಬಿದೆ. ಕೇವಲ ಏನಂತಂದ್ರೆ ಒಂದು 5.5 ಒಂದು ತಿಂಗಳ ವರ್ಷಕ್ಕೆ ಬೀಜ ಉಪಚಾರ ಮಾಡಿದ ನಂತರ ಕಟಾವು ಮಾಡುವವರೆಗೂ ಕೇವಲ ಒಂದೊಂದು 7,500ರಿಂದ 8,000 ತನಕ ಖರ್ಚು ಅಷ್ಟೇ ಬಂದಿರ್ತದೆ. ಸುಮಾರು ರಾಜ್ ಪಾಟೀಲ್ ಸರ್ ಏನಂತಂದ್ರೆ ಸುಮಾರು ಒಂದು 6 ಫೀಟ್ಗಿಂತ ಮೇಲ್ಗಡೆ ಇದ್ದಾರೆ. ಅದೇಂತ ಕಬ್ಬು ನೋಡಿ ಎಷ್ಟು ಎಷ್ಟು ಎತ್ತರದಲ್ಲಿ ಬೆಳೆಯುತ್ತೆ ನೋಡಿ ನೋಡಿ ಸ್ನೇಹಿತರೆ.
ಹಳ್ಳು ಹಿಂದೆ ತೆಗ್ಗದ್ರಿ ಕಾಲ್ ಜಗತ್ತಿಗೆ ಎಲ್ಲದು.
ಇಡೀ ಹೊಲದಲ್ಲಿ ಎಲ್ಲ ಪೂರ್ತಿ ಇದೇ ಥರ ಇದೆ. ಇದು ಒಂದೇ ಕಬ್ಬು ಅಂತೇಳಿಲ್ಲ, ತಾವು ವೀಕ್ಷಣೆ ಮಾಡ್ಬೋದು.